ಏನಿದೆ ಲವಂಗವೇ? ಬಾಳೆ ಲವಂಗ ಆಗಿದೆ. ಹ್ಞೂ, ಎಂಥ ಕೆಲಸ ಮಾಡ್ತೀನಿ.
ಓಲೆ ಬದಲಿಗೆ ಲವಂಗ.
ಏನವ, ನನಗೆ ಗ್ರಾಚಾರ ಚೆನ್ನಾಗಿಲ್ಲ ನೀ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಫಸ್ಟ್ ಟೈಮ್ ಫ್ರೆಂಡ್ಸ್ ಫ್ರ್ಯಾಂಕ್ ಮಾಡ್ತಾ ಇರೋದು. ಫ್ರ್ಯಾಂಕ್ ಯಾರ ಮೇಲೆ ಮಾಡ್ತೀನಿ ಅಂತ ಅಂದರೆ ಅಮ್ಮನ ಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದ್ದ ಇನ್ನಿದ್ದವ್ರಿಗೆಲ್ರಿಗೂ ಸಹಿತ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಅಮ್ಮಂಗೆ ಏನು ಗೊತ್ತಾಗೋದಿಲ್ಲ, ನಾನು ಏನೇ ಮಾಡಿದರೂ ಸಹಿತ ಗೊತ್ತಾಗೋದಿಲ್ಲ, ಮೊಬೈಲ್ ಇಟ್ಕೊಂಡ್ರೂ ಸಹಿತ ಗೊತ್ತೇ ಆಗೋದಿಲ್ಲ ವಿಡಿಯೋ ಮಾಡ್ತಿದ್ದಾಳೆ ಅಂತ. ಅದಕ್ಕೋಸ್ಕರನೇ ಫ್ರ್ಯಾಂಕ್ ಮಾಡ್ತಿದ್ದೀನಿ ಅಂತ ಗೊತ್ತಾಗಿರೋದಿಲ್ಲ. ಅದಕ್ಕೋಸ್ಕರನೇ ಫಾರ್ the first time ನಾನಿವತ್ತು ಅಮ್ಮನ ಮೇಲೆ ಫ್ರ್ಯಾಂಕ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡೋಣ ಅಮ್ಮನ ರಿಯಾಕ್ಷನ್ ಯಾವ ರೀತಿಯಾಗಿರುತ್ತೆ ಅಂತ. ಏನು ಥರ ಯಾವ ಥರ ಫ್ರ್ಯಾಂಕ್ ಮಾಡ್ತೀನಿ ಅಂತ ಅಂದರೆ, ನನ್ನ ಓಲೆ ಇರುತ್ತಲ್ಲ ಫ್ರೆಂಡ್ಸ್, ಆ ಮೂರು ಗ್ರಾಮ್ಸಿಂದು ಓಲೆ ಇದೆ. ಓಲೆನ ಮೊನ್ನೆ ಕೊಟ್ಟಿದ್ದೆ ಅಮ್ಮಂಗೆ. ಅಮ್ಮ ಡಬ್ದೊಳಗೆ ಹಾಕಿಟ್ಟಿದ್ರು. ಹಾಗೆ ಏನಾದ್ರು ದುಡ್ಡು ಏನಾದ್ರು ಇದ್ದರೆ ಡಬ್ದೊಳಗೆ ಹಾಕೋದು, ಜೀರಿಗೆ ಡಬ್ದೊಳಗೆ ಇಡೋದು, ಸಾಸಿಗೆ ಡಬ್ ಸಾಸಿವೆ ಡಬ್ದೊಳಗೆ ಇಡೋದು, ಹಾಗೆ ಮಾಡ್ತಾ ಇರ್ತಾರೆ. ಅದಕ್ಕೆ ಒಡವೆನೂ ಸಹಿತ ಡಬ್ದೊಳಗೆ ಹಾಕಿ ಇಟ್ಟಿದ್ದಾರೆ ಅಡುಗೆ ಮನೆಯಲ್ಲಿ. ತೋರಿಸ್ತೀನಿ ಯಾವ ಡಬ್ಬ ಅಂತಲೂ ಸಹಿತ ನಿಮಗೆ ಆಮೇಲೆ ತೋರಿಸ್ತೀನಿ. ಆ ಡಬ್ಬದಿಂದ ನಾನು ಓಲೆನ ತಗೊಳ್ತೀನಿ. ಓಲೆ ತೊಗೊಂಬಿಟ್ಟು ಅದರೊಳಗೆ ಏನಾದ್ರು ಒಂದು ಐಟಮ್ ಇಡ್ತೀನಿ, ಅಲ್ಲಾಡೋ ಥರ ಏನಾದ್ರು ಒಂದು ಐಟಮ್ ಇಡ್ತೀನಿ, ಗೊತ್ತಾಗಬಾರ್ದು ಅಂತ. ನೋಡೋಣ ಫ್ರೆಂಡ್ಸ್ ಯಾವ ರೀತಿ ರಿಯಾಕ್ಷನ್ನು, ಡಬ್ಬ ಓಪನ್ ಮಾಡಿದ ತಕ್ಷಣ ಯಾವ ರೀತಿಯಾಗಿ ರಿಯಾಕ್ಷನ್ ಇರುತ್ತೆ ಅಂತ. ಅಮ್ಮಂದು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರ್ಯಾಂಕ್ ವಿಡಿಯೋ ಹೇಗಿರುತ್ತೆ ಅನ್ನೋ ನನಗೂ ಸರಿಯಾಗಿ ಗೊತ್ತಿಲ್ಲ. ಓಕೆ, ನೋಡೋಣ ಬನ್ನಿ. ನಾನು ಸಹಿತ ಎಕ್ಸೈಟ್ಮೆಂಟಲ್ಲಿದ್ದೀನಿ. ರಂಗ ಬೇರೆ ಇಲ್ಲ, ರಂಗ ಇಲ್ದಿರೋ ಟೈಮಲ್ಲೇ ಮಾಡ್ತಾಯಿದ್ದೀನಿ. ರಂಗ ಇದ್ದಿದ್ದು ಇನ್ನೂ ತುಂಬ ಚೆನ್ನಾಗಿರ್ತಿತ್ತು, ಅವ್ನು ಸ್ವಲ್ಪ ಇನ್ನೂ ಚೆನ್ನಾಗಿ ಸಪೋರ್ಟ್ ಮಾಡೋನು. ಇವತ್ತು ಸದ್ಯಕ್ಕೆ ನಾನು ಒಬ್ಬಳೇ ಇದ್ದೀನಿ. ಪಾಪನೂ ಸಹಿತ ಈ ಟೈಮಲ್ಲೇ ಮಲ್ಕೊಂಡಿದ್ದಾಳೆ. ಅದೇ ಗ್ಯಾಪಲ್ಲಿ ನಾನು ಸಹಿತ ಫ್ರ್ಯಾಂಕ್ ವಿಡಿಯೋ ಮಾಡೋಣ ಅಂತ. ಹೇಗೆ ಬರುತ್ತೆ ಅನ್ನೋ ನನಗೂ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಫಸ್ಟ್ ಟೈಮಲ್ಲೂ ಮಾಡ್ತಾ ಇರೋದು, ಯಾವ ರೀತಿ ಮಾಡೋದು, ಹೇಗೆ ಐಡಿಯಾ ಉಪಯೋಗಿಸಿ ಮಾತಾಡೋದು ಅಂತ ಸಹಿತ ಬರ್ತಾ ಇಲ್ಲ. ಹೇಗೆ ಮಾತಾಡ್ತೀನಿ ನೋಡಿ, ಅದೇ ರೀತಿಯೇ ಸಹಿತ ಮಾತಾಡ್ತೀನಿ. ಅಮ್ಮ ಹೇಗೆ ರಿಯಾಕ್ಷನ್ ಕೊಡ್ತಾರೆ ಅಂತ ನೀವು ಕೊನೆವರೆಗೂ ನೋಡ್ತಾ ಇರಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಹೆಚ್ಚಾಗಿ ಲೈಕ್ ಮಾಡಿದಷ್ಟು ನಾನು ಅಮ್ಮನ ಜೊತೆ ವೀಡಿಯೋಸನ್ನು ಜಾಸ್ತಿ ಜಾಸ್ತಿ ಮಾಡ್ತಾ ಇರ್ತೀನಿ. ನಿಮಗೋಸ್ಕರ ಜಾಸ್ತಿ ವೀಡಿಯೋಸನ್ನು ಮಾಡ್ತಾ ಇರ್ತೀನಿ ಅಮ್ಮನ ಜೊತೆ. ಓಕೆ ಫ್ರೆಂಡ್ಸ್, ಬನ್ನಿ. ಫಸ್ಟ್ ಟೈಮ್ ನಾನು ಫ್ರ್ಯಾಂಕ್ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಇವಾಗಲೇ ನಗು ಬರ್ತಾ ಇದೆ. ನನ್ನ ನಕ್ಕಿದ್ರು ಸಹಿತ ಅಮ್ಮ ಕಂಡುಹಿಡಿಯೋದೇ ಇಲ್ಲ. ನಾನು ಮಾಮೂಲಿ ನಗಾಡೋ ಥರನೇ ಮಾತಾಡ್ತಾ ಇರ್ತೀನಿ. ಯಾವಾಗ ನೋಡಿದ್ರು ಸಹಿತ ಸೀರಿಯಸ್ ಇದ್ದಾಗಲೂ ಸಹಿತ ನಗಾಡ್ತಾ ಇರ್ತೀನಿ. ಅದಕ್ಕೆ ಅಮ್ಮಂಗೆ ಗೊತ್ತಾಗೋದಿಲ್ಲ. ನೋಡೋಣ, ಕಂಡುಹಿಡಿಯೋದಿಲ್ಲ ಅಂತ ಅಂದ್ಕೊಳ್ತೀನಿ. ನೋಡೋಣ ಯಾವ ಯಾವ್ಯಾವ ರೀತಿ ಮಾತಾಡ್ತಾರೆ ಮತ್ತು ಓಲೆ ಕಳೆದೋಗಿದ್ದಕ್ಕೆ ಯಾವ ರೀತಿ ರಿಯಾಕ್ಷನ್ ಕೊಡ್ತಾರೆ ಅಂತೆಲ್ಲ ಸಹಿತ ನೋಡೋಣ. ಓಕೆ ಬನ್ನಿ ಫ್ರೆಂಡ್ಸ್, ತಡ ಮಾಡೋದಿಲ್ಲ, ಬೇಗ ಬೇಗನೆ ಫ್ರ್ಯಾಂಕ್ ವಿಡಿಯೋ ಕಂಟಿನ್ಯೂ ಮಾಡೋಣ.
ಆಯ್ತೇನಮ್ಮ ತರಕಾರಿ ಎಲ್ಲ ಹೆಚ್ಚಿ ಈಗ ಹೆಚ್ಚಿದೆಯಾ? ಓಲೆ ಕೊಡಮ್ಮ ಹಂಗೆ.
ಆ ಇವು ಕಾಣ್ತಾವ ಕಿವಿಗೆ?
ಓಲೆ. ಹ್ಞೂ, ಅಲ್ಲ ನಂದು, ನಿಂದಲ್ಲ ಓಲೆ.
ಕೊಡೋಣ.
ಹ್ಞೂ.
ಏನು ಫೋಟೋ ತೆಗಿತೀಯಾ?
ಇಲ್ಲ, ವಿಡಿಯೋಗೆ ಹಾಕೊಳ್ಳೋಣ ಅಂತ. ಇದು ಚಿಕ್ಕದಲ್ವಾ, ಚಿಕ್ಕದಾಗಿ ಕಾಣುತ್ತೆ ಅಲ್ವಾ, ಅದಕ್ಕೆ.
ಹ್ಞೂ. ಏ ನಿಂದು ಇದು ಶುರುವಾಗಿ ತಡಿಯಮ್ಮಿ.
ಏನಮ್ಮ?
ನಿನ್ನವೇ ನಂದು ಅದವೇ ನನಗೇನು ಹೇಳ್ಕೊಳಂಗಿಲ್ಲವ. ಅವು ಮುರಿಸ್ಬಿಟ್ಟು ಚಿಕ್ಕದಾಗಿ ಮಾಡಿಸ್ಬೇಕು.
ಹ್ಞೂ
ಅದೇ ಡಿಸೈನ್ನ ಚಿಕ್ಕದಾಗಿ ಮಾಡಿದಾಗಲ್ಲ ಆ ಒಂಥರ ಇದು.
ಹ್ಞೂ. ಅಲ್ಲ, ಈಗ ಚಿಕ್ಕದು ಅವಾಗಲೇ ಎತ್ತಿಟ್ಟಿದ್ದಲ್ಲ, ಅದೆಷ್ಟೋ ದಿನ ಆಯ್ತಲ್ಲ, ಎಲ್ಲೇ ಇಕ್ಕಿದ್ದೀನಿ ಅಂದಲ್ಲ.
ಹ್ಞೂ ಹ್ಞೂ ಕೊಡ್ತೀನಿ. ಇದೇನಿದೆ ಲವಂಗವೇ? ತೋರಿಸಿದ್ನಲ್ಲಮ್ಮಿ ಅವತ್ತ.
ಎಲ್ಲಿಟ್ಟೆ? ಅಲ್ಲೇ ಇಟ್ಟಿದ್ದೀನಿ ಅಂದಲ್ಲ.
ಹ್ಞೂ, ಇದ್ರೊಳಗೆ ನಾನು ಇಟ್ಟಿದ್ದೀನಿ. ಹಬ್ಬದ ತೋರಿಸಿಟ್ಟೆ ತಾನೇ ನಿಂಗೆ ತೋರಿಸಿಟ್ನಲ್ಲ.
ನೋಡಿ ಎಲ್ಲಿಟ್ಟೆ? ಇನ್ನೊಂದು ಡಬ್ಬದಲ್ಲಿ ಏನಾರು ಇಟ್ಟಿದ್ದೀನಿ. ಹ್ಞೂ, ಎಲ್ಲಿಟ್ಟೆ?
ಇದೇನಿದೆ ಲವಂಗ ಐತೆ.
ಅವತ್ತು ತೋರಿಸಿ ಎಲ್ಗಾರು ಇಟ್ಟ ನೋಡಮ್ಮ.
ತೋರಿಸಿಟ್ಟವ ನಾನು. ಅದಕ್ಕೆ ನೀನು ತಗೊಂಬಿಡು, ಇಲ್ಲೇ ಎಲ್ಲ ಇರ್ತವೆ.
ಮನೇಲಿ ಯಾರು ಕದೀತಾರೆ? ಯಾರೂ ಇಲ್ಲ.
ಎಲ್ಲಿಟ್ಟಿಯ ಅವತ್ತ ತೋರಿಸಿ?
ನನಗೆ ಕೊಟ್ಟಿಲ್ವಲ್ಲ ನೀನು?
ಹ್ಞೂ, ನಾನು ಹಂಗೆ ಹಾಕಿಟ್ಟಂಗೆ ಆತವ ಲವಂಗ ಅದ್ರೊಳಗೆ. ಅವತ್ತು ನೋಡಿ ಮಡಗಿದ್ವಲ್ಲ.
ಹ್ಞೂ, ಅದೇ ನೋಡಿ ಮಡಗಿದ್ವಿ, ಎಲ್ಲೋಯ್ತು?
ಇದ್ರೊಳಗೆ ಎಲ್ಲೂ ಇಲ್ಲ. ಇಲ್ಲ ಒಡವೆ ಒಳಗೆ ಅಂದ್ರೆ ಎತ್ತಿಟ್ನೆ ಇಲ್ಲ.
ಎಲ್ಲೆತ್ತಿಕ್ತೆ ಗ್ಯಾಪ್ ನಿಸ್ಕೋ.
ತಡೆ ಅಡುಗೆ ಹಾಕಿ ಅಲ್ಲೇ ಇಟ್ಟು ಹಾಕಿಸ್ಕೊಂಡು ಹೋಗ್ತೀನಿ. ನಾನು ಅದ್ರೊಳಗೆ ನಾನು ಇಟ್ಟಿದ್ದು. ಏನು ಲವಂಗ ಇದೇನಪ್ಪ ಅಂತೀನಿ. ಇವಾಗ ಆಲೆ ಅಂದ್ರೆ ಲವಂಗ ಆಗ್ಬಿಟ್ರೆ,
<laughs> ಏನಮ್ಮ?
ವಾಲೆ ಅಂದ್ರೆ ಲವಂಗ ಆಗ್ಬಿಟ್ಟು ಇಟ್ಟಿದ್ದೀನವ ಕಾಣೆ ಕಣೆ. ಒಳಗೆ ಮಡಗಿದ್ದೀನಿ ತಾಯಿ, ನೋಡ್ದಲ್ಲ?
ಹ್ಞೂ.
ಹೌದು, ತಗೊಂಡೆನ. ನನಗೆ ಕೆಲಸ ಆಗಿಲ್ಲ ಇವತ್ತು. ನೀವು ತಗೊಂಬಿಡ್ಬೇಕು ನಿಮ್ಮ ಒಮ್ಮೆ, ನಮ್ಗೆ ಹಿಂಸೆ ಕೊಡಬಾರ್ದು. ಅಲ್ಲೇ ಇದ್ದೆ, ಅದ್ರೊಳಗೆ ಮಡಗಿದ್ದೆ. ಅವತ್ತಿನ ನೋಡಿದ್ವಿ. ಇದ್ರೊಳಗೂ ಎತ್ತಿದ್ದಿಲ್ಲ ಕಣಮ್ಮಿ. ಎಲ್ಲಿ ಮಡಗಿದ್ದೆ?
ಇಲ್ವಾ ಅದರಲ್ಲಿ?
ಹ್ಞೂ.
ಇದು ನನ್ನ ಚೈನ್ ಅಲ್ವಾ?
ಹ್ಞೂ, ಚೈನು ಮೈನ್ ಉಂಗುರ.
ನೀನು ತೋರಿಸ್ಬಿಟ್ಟು ಎಲ್ಲಿ ಇಟ್ಟಿ ಅಂತ ಜ್ಞಾಪನಿಸ್ಕೊಳ್ಳಿಲ್ವಾ?
ತೋರಿಸ್ತೆ ಕಣೆ, ತೋರಿಸಿ. ನಾನು ಹಂಗಾರು ತೋರಿಸ್ತೆ. ತೋರಿಸ್ತಾಳು ನೋಡು, ಅದ್ರೊಳಗೆ ಯಾಕೆ ಇಡ್ತೀನಿ ಅಂತ ಆಡ್ತಿ. ಹ್ಞೂ, ಎಂಥ ಕೆಲಸ ಮಾಡಿದೆ ನಾನು. ನನಗೆ ಬೇಡ ಕಣವ, ನಾನು ಇನ್ನೊಂದ್ಸತಿ ಇಸ್ಕೊಳಕ್ಕಿಲ್ಲ. ಇವು ನನ್ನವು.
ಅವತ್ತು ನನ್ನ ಕೈಯಲ್ಲಿ ಇನ್ನೊಂದು ದಿನ ಆಕಳಿ ಒಂದು ಬಿಡು ಅಂತ ಹೇಳ್ಬಿಟ್ಟು ನೀನು ಅಲ್ಲೇ ಇಟ್ಟು.
ಹ್ಞೂ, ಅಲ್ಲೇ ಇಟ್ಟೆ. ಲವಂಗವಲ್ಲ ಅದ್ರೊಳಗೆ ವಾಲಿಲ್ಲ.
ಇಲ್ಲಿ ಲವಂಗನೂ ಇಟ್ಟಿದ್ದೇನೋ.
ಇಲ್ಲ, ಬರೀ ವಾಲೆ ಮಾತ್ರ ನಾನು ಇಟ್ಟಿದ್ದು.
ಮತ್ತು ಲವಂಗ ಬದ್ಲಿಗೆ ಓಲೆ ಆಗ್ಯದ, ಇದು ಆಯ್ತೇನೋ ಓಲೆ ಬದ್ಲಿಗೆ ಲವಂಗ.
ಏನವ, ನನಗೆ ಗ್ರಾಚಾರ ಚೆನ್ನಾಗಿಲ್ಲ ಮೀ, ಭಯ ಆಗ್ತದೆ. ತಡಿ ನೋಡೋಣ, ಹುಡ್ಕಣ ಅಲ್ವ, ಎಲ್ಲೂ ಹೋಗಿರಕ್ಕಲ್ಲ.
ಎಲ್ಲೂ ಹೋಗಿರಲ್ಲ. ಅಲ್ಲಿ ಪರ್ಸಲ್ಲಿ ನೋಡ್ದಾ?
ಮಗ ತಕೊಂಬತ್ತೀನಿ ತಡಿಯೋ. ದೀಪ ಇಟ್ಬಿಟ್ಟು ಹುಡ್ಕೊಂಡು ರಾತ್ರಿ ಕುಡ್ಕೊಂಡು ತಗೋ.
ಏ, ಇಲ್ಲೇ ಅಲ್ಲಿ ಮೂಲೆಯಲ್ಲಿ ಇರ್ಬೋದು ನೋಡಮ್ಮ.
ಯಾವ ಎಲೆ ಯಾತ್ರೊಳಗೆ ಇರ್ತವೆ?
ನೀನು ಅವ್ರು ಡಬ್ದೊಳಗೆ ಇಟ್ಟಂಗಾಯ್ತು, ಡಬ್ದೊಳಗೆ ಎಲ್ಲಾರು ಬಿದ್ದೈತೆ ನೋಡು. ಏನೇ ಆಗಲಿ ದುಡ್ಡಾಗಲಿ ಸಾಸಿವೆ ದೊಳಗೆ ಇಡೋದು, ಜೀರಿಗೆ ಒಳಗೆ ಇಡೋದು ಅದೆಲ್ಲ ಮಾಡ್ತಿರ್ತೀಯ.
ಅದ ಏನು ತೆಗ್ದಿಲ್ಲ.
ಮತ್ತು ಒಡವೆನೆಲ್ಲನೂ ಸಹಿತ ಡಬ್ದೊಳಗೆ ಇಡೋದು ಅದೆಲ್ಲ ಮಾಡ್ತಿರ್ತೀಯ. ಯಾರು ಡಬ್ದೊಳಗೆ ಇಡ್ತಾರೆ ಒಡವೆನ? ಡಬ್ದೊಳಗೆ ಇಟ್ಟಿದ್ದಲ್ಲ.
ನೀವು ವಿಡಿಯೋ ಮಾಡ್ತಾ ಇದೀನ?
ಏ ನಾನು ವಿಡಿಯೋ ಮಾಡ್ತಾಯಿಲ್ಲ, ನಂದು ಹೇಳು. ನಾನು ರೆಕಾರ್ಡೇನು ಕೇಳಿಸಲ್ಲ ಮಾತಾಡೋದು.
ಹ್ಞೂ, ಇಲ್ಲಿ ಎಲ್ಲೂ ಇಲ್ಲ ಅಮ್ಮಿ. ಎಲ್ಲೋ ಒಳಗಿಟ್ಟಿದ್ದೀನಿ ತಗೊಂಡೋಗಿ ಅಂತ ನನ್ನ ಇಷ್ಟವತ್ತ.
ನೋಡು, ಮಾತ್ರೆ ಡಬ್ಬದೊಳಗೆ ಏನಾದ್ರು ಇಟ್ಟಿದೀಯ?
ಇಲ್ಲ ಕಣೆ, ನಾನು ಆಡುವೆ ಹಂಗೆಲ್ಲ ಇದು ಮಾಡಲ್ಲ. ಕಷ್ಟಪಟ್ಟು ಆರು ಸಾವಿರ ಬಿಡ್ಸಕ್ಕವ.
ಆಗ ಎಷ್ಟು ಕೊಟ್ಟಿದ್ದೆ? ಆರು ಸಾವಿರ ನೀನು ಇವಾಗ ತಗೋಬೇಕಂದ್ರೆ ಎಷ್ಟಾಗುತ್ತೆ?
ಆಗು ಆರು ಸಾವಿರಯ್ಯ,
ಯಪ್ಪ ಯಪ್ಪ ದೇವ್ರೆ, ಆರೊಂದು ಆರು.
ಹನ್ನೆರಡು ಸಾವಿರ ಆಗ್ತದೆ. ಅಯ್ಯೋ, ಈಗ ನಮ್ಮ ಪ್ರಾಬ್ಲಮ್ ಏನು, ನಾನು ಮಕ ತಗೊಂಡು ಬಂದ್ಬಿಡ್ಲಾ?
ಹ್ಞೂ ತಕ್ ಸಿಗ್ಲಿಲ್ವಾ?
ದೀಪ ಹಚ್ಬಿಟ್ಟು ಬೇರೆ ಏನೇನು ಹಾಕಿದ್ವಿ
ಮುಸ್ರೆ ಚೆಲ್ಲಕ್ಕೆ ಹೋಗ್ತಿದೀಯಾ ಓಲೆ ಹುಡ್ಕೊ ಅಂದರೆ?
ನಿನ್ನ ನೋಡಿ ಏನು ಮಾಡೋಣ ಈಗ?
ಓಕೆ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಹುಡ್ಕಿ ಹುಡ್ಕಿ ಸಾಕಾಗಿದ್ದಾರೆ ಪಾಪ. ಹೆಚ್ಚು ಕಾಯಿಸೋದು ಬೇಡ, ನಾನೇ ಕೊಟ್ಬಿಡ್ತೀನಿ ನಮ್ಮಮ್ಮಗೆ.
ನೋಡೋವ ನೀನೇ ಎಲ್ಲ ಪಾಕಿಟ್ಕೊಂಡು ತಗೊಂಡು ನೋಡಿ, ಅದ್ರೊಳಗೆ ನನಗೆ ಇದ್ದಿದ್ದು. ನಾನು ಅವತ್ತ ಒಳಗೆ ತಗೊಂಡೋಗಿ ಇಟ್ಟು ಏನೋ ಅನ್ಸುತ್ತೆ, ಅದು ಮಾತ್ರ ಲವಂಗ ಒಳಗೆ ಹಾಕಿರಲಿಲ್ಲ.
ಮತ್ತು ಲವಂಗ ಹೆಂಗೆ ಬಂತು?
ಏನವ ನನಗೆ ಭಗವಂತ ಏನಾರ ಮಾಡಪ್ಪ ನಾನು.
ಯಾಕಮ್ಮ ಸುಸ್ತಾಗ್ತೈತಾ?
ಹಾಂ
ಸುಸ್ತಾಗ್ತೈತಾ?
ತಗೊಂಡ.
ನಾನೆಂತಕ್ಕೆ ತಗೊಳ್ಳಿ?
ಹ್ಞೂ ಮತ್ತೆ ಇನ್ನೇನಕ್ಕೆ ಹಿಂಸೆನವ ನಂಗೆ ಹೆಂಗೆ?
ತಗೋ
ಏನು
ಇದು.
ಎಲ್ಲಿ ಯಾಕೆ ಮಡಿಕೊಂಡಿದ್ದೆ ನೀನು?
ಎಲ್ಲಿ
ನಿಂಗೆಲ್ಲ ಯಾಕೆ ಹಿಂಸೆ ಕೊಡ್ತೀನಿ ನಂಗೆ ಗೊತ್ತಿಲ್ಲವ.
ಎಲ್ಲಿಕ್ಕಿದ್ದೆ? ಏನಾಯ್ತು ಅದ್ರೊಳಗೆ?
ಇದೆಂಥದ್ದು?
ನೋಡೊಳಗೆ
ಯೋ ಅಲ್ಲಿ ಮಾಡ್ಕೋಗ್ರವ ನೀವು.
ಆಯ್ತಾ ಓಲೆ? ಕೊಡು, ನಾನೇ ಸುಮ್ಮನೆ ಮಾಡಿದ್ದು.
ಹ್ಞೂ
ಓಲೆ ಡಬ್ಬದೊಳಗೆ ಇಕ್ಕಿದ್ದಲ್ಲ, ಅದಕ್ಕೆ. ಹೋಗಿ ಡಬ್ಬದಲ್ಲಿ ಇಕ್ಕಿದ್ದಲ್ಲ ಅವತ್ತು, ಅವತ್ತಿಂದ ಹಂಗೆ ಇತ್ತು.
ಡಬ್ದಲಿಗೆ. ಹಾಂ
ಎಲ್ಲರೂ ಕಳೆದೋಗುತ್ತೆ ಅಂತ ನಾನೇ ಸುಮ್ಮನೆ ಹಿಂಗೆ ಫ್ರ್ಯಾಂಕ್ ಮಾಡಿದ್ದು ನಿಮಗೆ, ಸುಮ್ಮನೆ ಬಚ್ಚಿಕ್ಕಿ. ಹೆಂಗೆ ಭಯ ಬಿದ್ದಿದ್ದೇನಮ್ಮ?
ಅಯ್ಯೋ
ಕಷ್ಟ ಬಿದ್ದಿದ್ದು ಓಲೆ, ಅವಾಗ ಕಷ್ಟಪಟ್ಟು ತಕ್ಕೊಟ್ಟಿದ್ದಲ್ವ. ಓಲೆ ಸಿಕ್ತು ಫ್ರೆಂಡ್ಸ್. ಸುಮ್ಮನೆ ತಮಾಷೆ ಮಾಡಿದ್ದು ನಮ್ಮ ಅಮ್ಮಂಗೆ, ಪಾಪ ಭಯ ಬಿದ್ಕೊಂಡ್ಬಿಟ್ಟಿದ್ರು. ನೋಡೋಣ ಅಂತ ಇವತ್ತು ಫಸ್ಟ್ ಟೈಮು ಫ್ರ್ಯಾಂಕ್ ಮಾಡಿದ್ದೆ.
ನನಗೆ ಲವಣಿ ಹಂಗಾಗಿ ಒಂಚೂರು ಮರಾಠಿ ಮಗ್ಗಾಕಿದೀಯ
ಹ್ಞೂ ಅದೇ ನಮ್ಮಮ್ಮ ಹೇಳ್ತಾವ್ರಿ,
ಅಲ್ಲ ಅವನೇ ನೀನು ಉಳ್ಕೊಂಡು ನೀನು ಸೇರ್ಕೋಬೇಕು ಟಿವಿಗೆ ಅಂತ ನಿಜ ನಿಜನೇ ಮಾತಾಡ್ದಂಗೆ ಅದೆಲ್ಲ ಕಾಮಿಡಿ ಮಾಡ್ತೀಯ.
ನಾನೇ ಮಾಯ ಅದು ಹೆಂಗಾಗ್ಬಿಡ್ತು ಅಂತ ಕೇಳ್ತಾ ಇದ್ರು ಅಮ್ಮ. ಅದಕ್ಕೆ ಟೋಟಲಾಗಿ ಇವತ್ತು ಫೈನಲಾಗಿ ನಾನು ಫಸ್ಟ್ ಟೈಮ್ ಅಮ್ಮಂಗೆ ಫ್ರ್ಯಾಂಕ್ ಮಾಡಿದ್ದೀನಿ ಫ್ರೆಂಡ್ಸ್. ಇನ್ನೂ ಮಾಡಿದ್ರೆ ಅಮ್ಮ ಸಖತ್ತು ಬೇಜಾರಾಗಿಬಿಡೋರು, ಸುಮ್ಮನೆ ಓಲೆ ಕಳ್ಕೊಂಬಿಡ್ತಿದ್ನಲ್ಲ ಅಂತ. ಕಷ್ಟಪಟ್ಟು ನಮ್ಮಮ್ಮ ಮೂರು ಜೊತೆ ನನಗೆ ಅಂತ ಮಾಡಿಸ್ಕೊಟ್ಟಿದ್ರು. ಅದರಲ್ಲೂ ಒಂದು ಜೊತೆ ಹೋಗುತ್ತೆ ಅಂದರೆ ಆಗಲೇ ಎಷ್ಟಮ್ಮ ಮೂರು ಗ್ರಾಮ್ಸಿಗೆ?
ಆಗ ಮೂರು ಗ್ರಾಮ್ಸಿಗೆ ಆಗ ಎಂಟು ಗ್ರಾ ಎಂಟು ಸಾವಿರ ಆಗಿತ್ತು.
ಅಷ್ಟೇ ನಾವು ಯಪ್ಪ ಏಳೊಂದೇಳು ಏಳೊಂದು ಏಳು ಇವಾಗ ತಗೋಬೇಕಂದ್ರೆ ಇಪ್ಪತ್ತು ಸಾವಿರ ಬೇಕಾಗುತ್ತಲ್ವ ನಮ್ಮ?
ಹ್ಞೂ
ಚೆನ್ನಾಗಿದೆ ಓಲೆ.
ಹೌದು. ಹ್ಞೂ
ಫೈನಲಾಗಿ ಫ್ರ್ಯಾಂಕ್ ಮಾಡಿದ್ದು ಸಹಿತ ಆಯಿತು ಫ್ರೆಂಡ್ಸ್. ಸುಮ್ಮನೆ ಡಬ್ದೊಳಗೆ ಇಟ್ಕೊಂಡಿದ್ದೆ. ನಾವು ಅಮ್ಮ ಏನಾರು ಆಗಲಿ, ದುಡ್ಡಾಗಲಿ ಜೀರಿಗೆ ಡಬ್ಬದೊಳಗೆ ಇಡೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಅಮ್ಮಂದಿರ ಅಂದರೆ ಹಾಗೆ ಅಲ್ವಾ? ಇವತ್ತು ಓಲೆನೂ ಸಹಿತ ಡಬ್ದೊಳಗೆ ಇಟ್ಟಿದ್ರು, ಕೊಡ್ತೀನಿ ಹಾಕೊಳ್ಳಮ್ಮ, ವಿಡಿಯೋಗೆಲ್ಲ ಚೆನ್ನಾಗಿ ಕಾಣುತ್ತೆ ಅಂತ. ಫೈನಲಾಗಿ ಫ್ರ್ಯಾಂಕ್ ಮಾಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡಿ ಏನಮ್ಮ,
ಲೈಕ್ ಮಾಡ್ರವ ಎಲ್ಲ ಸೇರಿ, ನಾ ಎಲ್ಲ ನಮ್ಮ ಮಕ್ಳು ಇದ್ದಂಗೆಯ.
ಹಾಂ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲ ಸೇರಿ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೊಮ್ಮೆ ವಿಡಿಯೋ ಹಾಕ್ತಾ ಇರ್ತೀನಿ ಇನ್ಮೇಲೆ.
ಹಾಂ
ನಾವು ಎಲ್ಲ ನಿಮ್ಮ ಅಮ್ಮದಿರಿದ್ದಂಗೆ.
ಹಾಂ ಓಕೆ ಫ್ರೆಂಡ್ಸ್, ಫೈನಲಾಗಿ ಅಮ್ಮನಿಗೆ ಚಿಕ್ಕದಾಗಿ ಫ್ರ್ಯಾಂಕ್ ಮಾಡಿದ್ದೀನಿ ಅಷ್ಟೇ. ಮತ್ತೆ ಭಯ ಬೀಳ್ತಾರಮ್ಮ, ಒಡವೆ ಈ ಥರದ್ದೆಲ್ಲ ಕಳೆದೋದ್ರೆ ಸಾಕು ಪಾಪ ಭಯ ಬೀಳ್ತಾರಲ್ವ, ಕಷ್ಟಪಟ್ಟು ತಗೊಟ್ಟಿರೋದು ಮಕ್ಕಳಿಗೆ ಅಂತ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಇದೆ ಪ್ಲೀಸ್ ಲೈಕ್ ಮಾಡಿ. ಇನ್ನೊಂದು ಸರಿ ಅಮ್ಮನ ಜೊತೆ ವಿಡಿಯೋ ಮಾಡಬೇಕು ಅಂದರೆ ಜಾಸ್ತಿ ಲೈಕ್ ಮಾಡಿದಷ್ಟು ನಾನು ವಿಡಿಯೋ ಹಾಕ್ತೀನಲ್ವ ನಮ್ಮ?
ಹ್ಞೂ
ಹ್ಞೂ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ. ಹಾಗೆ ಸಹಿತ ಹೇಗಿತ್ತು ಅಂತ ಕ ಇಲ್ಲ, ಚೆನ್ನಾಗಿತ್ತು.
ಈ ಸೆರಗು ಎಲ್ಲ ಸರಿಯಾಗಿ ಹಾಕೊಂಡಿದ್ದೀನಿ ಹಂಗೆ ಹೋದೆ.
ವಿಡಿಯೋ ಎಡಿಟಿಂಗ್ ಮಾಡ್ತೀನಲ್ಲ, ತೋರಿಸ್ತೀನಿ ತಗೋ. ಪಾಪನೂ ಸಹಿತ ಮಲ್ಕೊಂಡಿದ್ಲು, ಅದೇ ಗ್ಯಾಪಲ್ಲಿ ನಾನು ವಿಡಿಯೋ ಮಾಡ್ಕೊಂಡ್ಬಿಟ್ಟೆ. ಫೈನಲ್ ಆಗಿ ಫ್ರ್ಯಾಂಕ್ ಆಗಿದ್ದಾರೆ ಅಮ್ಮ. ನೋಡಿ ಓಲೆ ಮೂರು ಗ್ರಾಮ್ಸಿಂದ ಓಲೆ ಈ ರೀತಿಯಾಗಿದೆ. ಪಾಪು ಎದ್ದಿದ್ದಾಳೆ, ಇವಾಗ ಎತ್ಕೊಳ್ತೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಮ್ಮ?
ಒಂದೊಂದು ಕೈಯ.
ಬಾಯ್ ಫ್ರೆಂಡ್ಸ್, ಬಾಯ್ ಮಾಡಿ ಹೋಗಿ.
ಬಾಯ್ ಫ್ರೆಂಡ್ಸ್, ಎಲ್ಲ ನಮ್ಮ ಮಕ್ಳಿದ್ದಂಗೆ ಕಣ್ರಪ್ಪ ನೀವು.
ಹಾಂ
ಲೈಕ್ ಮಾಡಿ. ನಾವು ಒಂದು ಬಡ ಕುಟುಂಬದಿಂದ ಬಂದಿರೋದು.
ಹ್ಞೂ
ಲೈಕ್ ಮಾಡಿ, ಎಲ್ಲ ಮುಂದುವರಿಸಿ.
ಶೇರ್ ಮಾಡಿ. ಹಾಂ
ಇವಳು ಕರ್ನಾಟಕದ ಮನೆ ಮಗಳಾಗಲಿ ಹಂಗೆ ಕೇಳ್ಕೊಳ್ಳೋದು ನಾನು.
ಹ್ಞೂ
ನಾವು ನಿಮ್ಮ ಅಮ್ಮನ ಥರ.
ಅಷ್ಟೆ. ಹ್ಞೂ
ನನ್ನ ಮಗಳು ಕರ್ನಾಟಕದ ಮನೆ ಮಗಳಾಗಬೇಕು ಅಂತಲೇ ನನಗೆ ಇಷ್ಟ.
ಹಾಂ ಸರಿ ಆಯಿತು. ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ. ನನಗೇನೆ ಚೆನ್ನಾಗಿ ನಾವು ಅಮ್ಮ ಮಾತಾಡ್ತಾರೆ, ನನಗೆ ಅಷ್ಟು ಮಾತಾಡೋದಕ್ಕೆ ಬರೋದಿಲ್ಲ. ನೋಡಿ ವಿಡಿಯೋ ಹೊಸ್ದಾಗಿ ತೋರಿಸ್ತಿದ್ದೀನಲ್ವ, ಅದು ಚೆನ್ನಾಗಿ ಮಾತಾಡ್ತಾರೆ. ಟಿ ವಿ ಹಾಕೊಡ್ಬೇಕಂತ ಇವಾಗ ಸೌಂಡ್ ಕೊಡ್ತೀನಿ. ನಾನು ಸಹಿತ ಪಾಪ ಎತ್ಕೊಳ್ಳೋದಕ್ಕೆ ಹೋಗ್ತೀನಿ. Okay friends, bye bye.